ಮುರುಡೇಶ್ವರದ ತಮ್ಮ ಸ್ವಗೃಹದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೆಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರು ನೂರಾರು ಜನರ ಸಮಸ್ಯೆಗಳನ್ನು ಆಲಿಸಿದರು. ಸಚಿವರ ಸಹಾಯ ಯಾಚಿಸಿ ಬಂದ ಏಳನೇ ತರಗತಿಗೆ ಪ್ರವೇಶ ಪಡೆದ ಹದಿಮೂರು ವರ್ಷದ ಬಾಲಕನ ಸಮಸ್ಯೆ ಆಲಿಸಿ ಆತನನ್ನು ದತ್ತು ಸ್ವೀಕರಿಸಿ ಸಾಂತ್ವನ ಹೇಳಿದ್ರು. ಸಚಿವ ಮಂಕಾಳ್ ವೈದ್ಯ ಅವರು ತಮ್ಮ ಕೆಲಸದ ಒತ್ತಡದಲ್ಲೂ ಸಹ ಸಚಿವ ಮಂಕಾಳ್ ವೈದ್ಯ ಅವರು ತಮ್ಮ ಕ್ಷೇತ್ರದ ಮತದಾರರಿಗಾಗಿ ತಮ್ಮ ಮುರುಡೇಶ್ವರದಲ್ಲಿರುವ ಸ್ವಗೃಹದಲ್ಲಿ ನಡೆಯುವ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲೆಯಿಂದ ಬರುವ ಸಾರ್ವಜನಿಕರ ಕಷ್ಟಗಳನ್ನೆಲ್ಲ ಆಲಿಸಿ ಅವರ ಕಷ್ಟಕ್ಕೆ ಸ್ಪಂದಿಸಿದರು. ತಾಲೂಕಿನ ಬೆಳಕೆಯಲ್ಲಿ ಸರಿಯಾದ ಸಮಯದಲ್ಲಿ ಬಸ್ ಬರುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಸಚಿವರ ಬಳಿ ಮನವಿ ಮಾಡಿಕೊಂಡರು. ಡಿಪೋ ಮ್ಯಾನೇಜರ್ ಅವರಿಗೆ ಕರೆ ಮಾಡಿ ತಕ್ಷಣದಿಂದಲೇ ಬಸ್ ವ್ಯವಸ್ಥೆ ಮಾಡಿಸಿಕೊಡುವಂತೆ ಸೂಚನೆ ನೀಡಿದರು. ಬೆಳಕೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಯ ಪರಿಹಾರ, ಅನಾರೋಗ್ಯ ಪೀಡಿತರಿಗೆ, ವಿದ್ಯಾರ್ಥಿಗಳಿಗೆ, ಸೂರು ಇಲ್ಲದವರಿಗೆ ವೈಯಕ್ತಿಕವಾಗಿ ಸಹಾಯ ಮಾಡಿದರು. ರಸ್ತೆ ಸಂಪರ್ಕ, ಮೂಲಭೂತ ಸೌಕರ್ಯ, ವಿದ್ಯುತ್ ಸಮಸ್ಯೆ ಸೇರಿದಂತೆ ಹಲವರು ತಮ್ಮ ಸಮಸ್ಯೆಗಳನ್ನು ಸಚಿವರ ಬಳಿ ಹೇಳಿಕೊಂಡಿದ್ದಾರೆ. ಕೆಲವರಿಗೆ ಸ್ಥಳದಲ್ಲೇ ಪರಿಹಾರ ಒದಗಿಸಿದರೆ ಇನ್ನು ಕೆಲವರಿಗೆ ಸಮಸ್ಯೆಗಳನ್ನು ಪರಿಹರಿಸಿಕೊಡುವಂತೆ ತನ್ನ ಆಪ್ತ ಸಹಾಯಕರಿಗೆ ಸೂಚನೆ ನೀಡಿದರು. ಪುತ್ರಿ ಬೀನಾ ವೈದ್ಯ ಅವರು ತಂದೆಯವರೊಂದಿಗೆ ಸಾರ್ವಜನಿಕರ ಅಹವಾಲು ಆಲಿಸಿ ಸ್ಥಳಕ್ಕೆ ಕಾರ್ಯಕರ್ತರೊಂದಿಗೆ ಭೇಟಿ ನೀಡಿ ಸಮಸ್ಯೆಗಳಿಗೆ ತಂದೆಯವರ ಮಾರ್ಗದರ್ಶನದಂತೆ ಪರಿಹಾರ ಒದಗಿಸಲಾಗುವುದು ಎಂದರು. ಈ ವೇಳೆ ಉಡುಪಿ ಜಿಲ್ಲೆಯ ಕರಿಮಂಜೇಶ್ವರದ ಏಳನೇ ತರಗತಿಗೆ ಪ್ರವೇಶ ಪಡೆದ ಹದಿಮೂರು ವರ್ಷದ ಬಾಲಕ ಸಚಿವರ ಸಹಾಯ ಯಾಚಿಸಿ ಅಜ್ಜನೊಂದಿಗೆ ಮುರುಡೇಶ್ವರಕ್ಕೆ ಬಂದಿದ್ದ. ತನಗೆ ಕಲಿಯುವ ಹಂಬಲವಿದ್ದು ಅಪ್ಪ ಅಮ್ಮ ಯಾರೂ ಇಲ್ಲ ಎಂದು ಕಂಬನಿ ಸುರಿಸಿದ್ದ. ಅಜ್ಜನ ಹತ್ತಿರ ಕಲಿಸಲು ಸಾಧ್ಯವಾಗುತ್ತಿಲ್ಲ ಎಂದು ತನ್ನ ಸಮಸ್ಯೆ ಹೇಳಿಕೊಂಡಿದ್ದ. ಇದನ್ನು ಕೇಳಿದ ತಕ್ಷಣ ಎದುರಿಗೆ ಇದ್ದ ಬಾಲಕನನ್ನು ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು, ಇನ್ನು ಮುಂದೆ ನಿನಗೆ ಯಾರೂ ಇಲ್ಲ ಎಂದು ಹೇಳಬಾರದು, ನಿನ್ನನ್ನು ನಾನೇ ಸಾಕಿಕೊಳ್ಳುತ್ತೇನೆ, ಕಣ್ಣೀರು ಸುರಿಸಬೇಡ ಎಂದು ಸಾಂತ್ವನ ಹೇಳಿದ್ರು.
ನಾ ಸಾಕಂತೀನಿ ನಿನ್ನ.
ನಿನಗೆ. ಆಯ್ತಾ? ಯಾರು ಇಲ್ಲ ಅನ್ಬೇಡ. ಇನ್ನೆ ಇನ್ನು ಯಾರು ಇಲ್ಲ, ಯಾರು ಅವರೇ ಕೇಳ್ರಿ ಅಂತ ಅಂತೆ. ಅಲ್ಲಿ ಉತ್ತರ ಕನ್ನಡದಲ್ಲಿ ಒಬ್ರು ಮಂಕಾಳ ವೈದ್ಯರಿದ್ದಾರೆ, ಅವರು ನಮ್ಮದೇ ಜನ ಅಂತ ಹೇಳ್ಬೇಕು ನೀನು, ನಮ್ಮವರೇ ಅವರು ಅಂತ ಹೇಳ್ಬೇಕು. ಹಾ, ನಾ ಇದ್ದೀನಿ, ತಲೆ ಬಿಸಿ ಮಾಡ್ಕೊಂಡು. ತಿಂಡಿ ತಿಂದ್ಯಾ? ತಿಂದ್ಯಾ? ಇಲ್ಲಿ ತಿಂದ್ಯಾ? ಆಯ್ತು ಆಯ್ತು ಆಯ್ತು, ತಲೆ ಬಿಸಿ ಮಾಡ್ಕೊ, ಓದು.
ಬಳಿಕ ಉಡುಪಿ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಯನ್ನು ಸಂಪರ್ಕಿಸಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಕಲಿಯಲು ಅವಕಾಶ ಕಲ್ಪಿಸುವಂತೆ ಸೂಚಿಸಿದರು. ಬಾಲಕನ ಮನೆಯವರಿಗೆ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ಬಾಲಕನ ಚಿಂತೆ ಮಾಡಬೇಡಿ, ನಾನೇ ಸಲಹುತ್ತೇನೆ ಎಂದು ಸಮಾಧಾನ ಹೇಳಿದ್ದಾರೆ.
ನಮಸ್ತೆ, ಚೆನ್ನಾಗಿದ್ರಿ? ಒಂದು ಉಡುಪಿ ಜಿಲ್ಲೆ ನಿಮ್ಮ ನಿಮ್ಮಲ್ಲಿ ಒಂದು ಹುಡುಗ ಬಂದಿದ್ದಾನೆ, ಆರನೇ ಕ್ಲಾಸ್ ಪಾಸ್ ಆಗಿ ಏಳನೇ ಕ್ಲಾಸ್. ಅವರಿಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಯಾರಿಲ್ಲ, ಒಂದು ಅಜ್ಜ ಒಬ್ಬ ಇದ್ದಾರೆ ಅಷ್ಟೇ. ಅವನಿಗೆ ಓದಬೇಕು ಅಂದ್ರೆ ಆಸಕ್ತಿ ಅದ. ನೀವು ಅವರಿಗೆ ಎಲ್ಲಾದ್ರೂ ಮುರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಆಗುದಿಲ್ಲ, ಮುರಾರ್ಜಿ ಅಥವಾ ಅಮ್ ಅಪ್ಪ ಅಮ್ಮ ಯಾ ಇಬ್ಬರು ಇಲ್ಲ. ಸರ್ಕಾರದ ಗೈಡ್ಲೈನ್ಸ್ ಅದೇ, ಯಾರು ಇಲ್ಲದವರಿಗೆ ನೇರವಾಗಿ ಕೊಡಬೇಕು ಅಂತೇಳಿ. ಆರು ಪಾಸ್ ಆಗಿ ಏಳು, ಹೌದು, ಅದು ಮಾಡಲೇಬೇಕು. ಕಳಿಸ್ತಾ ಇದ್ದೀನಿ, ನಿಮ್ಮ ಅಡ್ರೆಸ್ ಕೊಟ್ಟು ನಿಮ್ಮ ಫೋನ್ ನಂಬರ್ ಕೊಟ್ಟು ಕಳಿಸ್ತೀನಿ. ಅಮ್ಮ ನಾಳೆನೇ ಕಳಿಸ್ತೀನಿ. ಹಾ, ಈಗ ವರ್ಷ ಈಗ ಸೆವೆಂತ್ ಸ್ಟ್ಯಾಂಡರ್ಡ್ ಎಲ್ಲಿ ಕೊಟ್ಟರು ಆಗ್ತವೆ, ಉಡುಪಿಯಲ್ಲಿ ಎಲ್ಲಿ ಕೊಟ್ಟರು ಆಗ್ತವೆ. ನಾನು ನಮ್ಮ ಜಿಲ್ಲೆಯವರಾದ್ರೆ ನಾನು ಮಾಡಿಸ್ಬಿಡ್ತಿದ್ದೆ, ಅಲ್ಲಿ ಉಡುಪಿಯವರಲ್ಲ, ಅಲ್ಲೇ ಇರಲಿ ಅಂತ ಅಷ್ಟೆ. ಹಾಂ, ಮಾಡಿಕೊಡಿ. ಹೌದು.
ಈ ವೇಳೆ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಪ್ರಮುಖರಾದ ಸುರೇಶ್ ನಾಯ್ಕ್, ರಮೇಶ್ ನಾಯ್ಕ್, ದೇವಾನಂದ್ ಮೊಗೇರ್, ಈಶ್ವರ್ ಮೊಗೇರ್, ಆಪ್ತ ಸಹಾಯಕರಾದ ನಾಗೇಂದ್ರ ಮೊಗೇರ್, ನಾಗರಾಜ್ ನಾಯ್ಕ್ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.